ಶೌರ್ಯಪ್ರತಾಪಿ ಹಿಂದೂ ದೊರೆ ಮಹಾರಾಣಾ ಪ್ರತಾಪ್ ಸಿಂಗ್. ಮಹಾರಾಣಾ ಪ್ರತಾಪ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಪ್ರತಾಪ್ ಸಿಂಗ್ ಮೊಘಲರ ವಿರುದ್ಧ ಹೋರಾಡಿದ ಧೀರ ಮತ್ತು ಉತ್ಸಾಹಭರಿತ ರಕ್ಷಣೆಗೆ ಹೆಸರುವಾಸಿಯಾದ ಮೇವಾರದ 13ನೇ ದೊರೆ. ಅವರು 35 ವರ್ಷಗಳ ಕಾಲ ರಾಜಸ್ಥಾನದ ಮೇವಾರನ್ನು ಆಳಿದ ಭಾರತದ ವೀರ ರಜಪೂತ ಆಡಳಿತಗಾರರಲ್ಲಿ ಒಬ್ಬರು. ಇತರ ರಜಪೂತ ಆಡಳಿತಗಾರರು ಅಕ್ಬರನ ಪ್ರಾಬಲ್ಯವನ್ನು ಒಪ್ಪಿಕೊಂಡರು. ಆದರೆ ಮಹಾರಾಣಾ ಪ್ರತಾಪ್ ಸಿಂಗ್ ಪ್ರಬಲವಾದ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಎದೆಯೊಡ್ಡಿ ನಿಂತು ಹಿಂದೂ ದೊರೆ ಭಾರತೀಯ ಇತಿಹಾಸದಲ್ಲಿ ಕೆಲವೇ ಕೆಲವು ಆಡಳಿತಗಾರರಲ್ಲಿ ಒಬ್ಬರು. ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಆರಂಭಿಕ ಜೀವನ. ಮಹಾರಾಣಾ ಪ್ರತಾಪ್ ಮೇವಾರದ ರಜಪೂತರ ಸಿಸೋಡಿಯಾ ಕುಲಕ್ಕೆ ಸೇರಿದವರು. ಅವರು 9 ಮೇ 1540ರಂದು ಎರಡನೇ ಉದಯ್ ಸಿಂಗ್ ಮತ್ತು ಜೈವಂತ್ ಬಾಯಿಗೆ ಜನಿಸಿದ ಹಿರಿಯ ಮಗ. ಅವರ ಕಿರಿಯ ಸಹೋದರರು ಶಕ್ತಿ ಸಿಂಗ್, ವಿಕ್ರಮ್ ಸಿಂಗ್ ಮತ್ತು ಜಗ್ಮಲ್ ಸಿಂಗ್. ಮಹಾರಾಣಾ ಪ್ರತಾಪ್ ಬಿಲೋಲಿಯಾದ ಅಜಬ್ದೆ ಪುನ್ವರ್ ಅವರನ್ನು ವಿವಾಹವಾದರು. 90 ಕಿಲೋಗ್ರಾಂ ತೂಕದ ಖಡ್ಗ ರಾಣಾ ಪ್ರತಾಪ್ ಸಿಂಗ್. 7 ಅಡಿ ಎತ್ತರದ ಪ್ರತಾಪ್ ಸಿಂಗ್ 90 ಕಿಲೋಗ್ರಾಂ ತೂಕದ ಖಡ್ಗವನ್ನು ಬಳಸುತ್ತಿದ್ದರು. ರಾಣಾ ಪ್ರತಾಪ್ ಯಾವಾಗಲೂ ತನ್ನೊಂದಿಗೆ ಮೂರು ಖಡ್ಗಗಳನ್ನು ಒಯ್ಯುತ್ತಿದ್ದರು. ಹೋರಾಟಕ್ಕೆ ಮುಂಚೆ ತನ್ನ ಎದುರಾಳಿಯ ಕೈಯಲ್ಲಿ ಯಾವುದೇ ಶಸ್ತ್ರಾಸ್ತ್ರವಿಲ್ಲದಿದ್ದಲ್ಲಿ ಅವರಿಗೆ ತನ್ನದೊಂದು ಖಡ್ಗವನ್ನು ನೀಡುತ್ತಿದ್ದರು. ವೈರಿಯನ್ನು ಭಯ ಹುಟ್ಟಿಸಲು ಎರಡನೇ ಖಡ್ಗವನ್ನು ಬಳಸುತ್ತಿದ್ದರು. ರಾಣಾ ಪ್ರತಾಪ್ ತನ್ನ ಭಾರ ಎತ್ತುವ ಸಾಮರ್ಥ್ಯದಿಂದ ಹೆಸರುವಾಸಿಯಾಗಿದ್ದರು. ಅವರಿಗೆ 2 ಇಂಟು 90 ಕೆಜಿ ಖಡ್ಗಗಳನ್ನು ಹಿಡಿದು ಹೋರಾಟ ಮಾಡುವುದು ಕರತಲಾಮಲಕವಾಗಿತ್ತು. 1568ರಲ್ಲಿ ಎರಡನೇ ಉದಯ್ ಸಿಂಗ್ ರಾಜ್ಯಭಾರ ಕಾಲದಲ್ಲಿ ಚಿತ್ತೂರನ್ನು ಮೊಘಲ್ ಚಕ್ರವರ್ತಿ ಅಕ್ಬರ್ ವಶಪಡಿಸಿಕೊಂಡಿದ್ದರು. ಉಳಿದ ಪುರುಷ ವರ್ಗ ಯುದ್ಧಭೂಮಿಯಲ್ಲಿ ವೀರಾವೇಶದಿಂದ ಹೋರಾಡಿ ಹಿಂಸಾತ್ಮಕ ರೀತಿಯಲ್ಲಿ ಮರಣವಪ್ಪಿದಾಗ ಕೋಟೆಯ ಮಹಿಳೆಯರು ವೈಯಕ್ತಿಕ ಅಪಮಾನದಿಂದ ಪಾರಾಗಲು ಆಹುತಿಯಾಗುವ ಬೆಂಕಿಯಲ್ಲಿ ಸುರಕ್ಷತೆಯನ್ನು ಕಾಣುವುದರೊಂದಿಗೆ ಚಿತ್ತೂರಿನ ಮೂರನೇ ಜೋಹಾರ್ ಸಂಭವಿಸಿತು. ಈ ದುರಂತ ಸಂಭವಿಸುವ ಮೊದಲು ಉದಯ್ ಸಿಂಗ್ ಮತ್ತು ಅವನ ಕುಟುಂಬ ಬುದ್ಧಿವಂತಿಕೆಯಿಂದ ಸಮೀಪದ ಬೆಟ್ಟಗಳ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರವಾಯಿತು. ನಂತರ ಅವನು ಅರಾವಳಿ ಪರ್ವತ ಶ್ರೇಣಿಯ ಬೆಟ್ಟದ ತಪ್ಪಲಲ್ಲಿ ಇನ್ನೊಂದು ಸ್ಥಳಕ್ಕೆ ತನ್ನ ನೆಲೆಯನ್ನು ಬದಲಾಯಿಸಿದ. ಈ ಹೊಸ ನೆಲೆಯು ಕ್ರಮೇಣವಾಗಿ ಅವನದೇ ಹೆಸರಿನ ಉದಯ್ಪುರ್ ಎನ್ನುವ ನಗರವಾಗಿ ಬೆಳೆಯಿತು. ಉದಯ್ ಸಿಂಗ್ ತನ್ನ ನಂತರ ತನ್ನ ನೆಚ್ಚಿನ ಮಗ ಜಗ್ಮಾಲ್ ಅಧಿಕಾರವನ್ನು ವಹಿಸಿಕೊಳ್ಳಬೇಕೆಂದು ಬಯಸಿದ್ದನು. ಆದರೆ ಅವನ ಹಿರಿಯ ಮಗ ಪ್ರತಾಪ್ನನ್ನು ರಾಜನನ್ನಾಗಿ ಮಾಡಬೇಕೆಂದು ಅವನ ಹಿರಿಯ ವರಿಷ್ಠರು ಸಲಹೆ ಮಾಡಿದರು. ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಜಗ್ಮಾಲ್ನನ್ನು ಅರಮನೆಯಿಂದ ಹೊರಗೆ ಕಳಿಸಲಾಯಿತು ಹಾಗೂ ಪ್ರತಾಪ್ ರಾಜನಾದನು. ಪ್ರತಾಪ್ ತನ್ನ ತಂದೆಯ ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಳ್ಳಲು ಬಯಸಲಿಲ್ಲ. ಆದರೆ ಕಷ್ಟದ ಸಂದರ್ಭಗಳಲ್ಲಿ ಜಗ್ಮಾಲ್ ರಾಜ್ಯವಾಳಲು ಸೂಕ್ತ ವ್ಯಕ್ತಿಯಲ್ಲ ಎಂದು ರಜಪೂತ ವರಿಷ್ಠರು ಅವನಿಗೆ ಮನದಟ್ಟು ಮಾಡಿದರು. ಇದು ಪ್ರತಾಪನ ಹೋರಾಟ ಮತ್ತು ಸಂಕಷ್ಟದ ವೃತ್ತಿಜೀವನದ ಆರಂಭವಾಗಿತ್ತು. ಮಹಾರಾಣಾ ಪ್ರತಾಪ್ಗೆ ಇತರ ಮಲತಾಯಿಗಳನ್ನು ಹೊಂದಿದ್ದರು. ಅವರು ಮೇವಾರದ ಸಿಂಹಾಸನಕ್ಕಾಗಿ ಸ್ಪರ್ಧಿಸುತ್ತಿದ್ದರು. ಆದಾಗ್ಯೂ ಅವರ ತಂದೆ ಆಸ್ಥಾನದಲ್ಲಿದ್ದ ಹಿರಿಯ ಗಣ್ಯರು ಪ್ರತಾಪ್ ಸಿಂಗ್ ಅವರು ಎರಡನೆಯ ಉದಯ್ ಸಿಂಗ್ ರ ಹಿರಿಯ ಮಗನಾಗಿದ್ದರಿಂದ ಅವರು ಯಶಸ್ವಿಯಾಗಬೇಕೆಂದು ಬಯಸಿದ್ದರು. ಹೀಗಾಗಿ ಮಹಾರಾಣಾ ಪ್ರತಾಪ್ ಮೇವಾರದ 13ನೆಯ ಮಹಾರಾಣನಾಗಿ ರಾಜಮನೆತನದ ಸಿಂಹಾಸನವನ್ನು 32ನೇ ವಯಸ್ಸಿನಲ್ಲಿ ಮಾರ್ಚ್ 1, 1572ರಂದು ವಹಿಸಿಕೊಂಡರು. ಹಲ್ದಿಘಾಟಿ ಕದನ ಎರಡನೇ ಉದಯ್ ಸಿಂಗರ ಆಳ್ವಿಕೆಯಲ್ಲಿ ಚಿತ್ತೋರ್ಗಢದ ಮುತ್ತಿಗೆಯ ವಿಸ್ತರಣವಾದಿ ಮೊಘಲ್ ಸಾಮ್ರಾಜ್ಯಕ್ಕೆ ಮೇವಾರದ ಫಲವತ್ತಾದ ಪೂರ್ವಾರ್ಧವನ್ನು ಕಳೆದುಕೊಳ್ಳಲು ಕಾರಣವಾಯಿತು. ಆದರೂ ಮೇವಾರದ ಪಶ್ಚಿಮ ಭಾಗವು ಅರಾವಳಿ ಶ್ರೇಣಿಯ ಸಮೀಪವಿರುವ ಕಾಡು ಮತ್ತು ಗುಡ್ಡಗಾಡು ಪ್ರದೇಶವನ್ನು ಒಳಗೊಂಡಿತ್ತು. ಇದು ಸಿಸೋಡಿಯಾ ರಜಪೂತರ ನಿಯಂತ್ರಣದಲ್ಲಿತ್ತು. ಪ್ರತಾಪನ ಪೂರ್ವಿಕರ ಜನ್ಮಭೂಮಿಯಾದ ಚಿತ್ತೋರ್ಗಢ ಚಿತ್ತೋರ್ ಕೋಟೆ ಮೊಘಲರ ಸ್ವಾಧೀನದಲ್ಲಿತ್ತು. ತಲೆತಪ್ಪಿಸಿಕೊಂಡು ಜೀವನ ನಡೆಸುತ್ತಾ ಚಿತ್ತೂರನ್ನು ಮರು ವಶಪಡಿಸಿಕೊಳ್ಳಬೇಕು, ಆ ಮೂಲಕ ಮೇವಾರ್ ವೈಭವವನ್ನು ಮರಳಿ ಪಡೆಯುವುದು ಎಂಬ ಕನಸನ್ನು ಪ್ರತಾಪ್ ಸಿಂಗ್ ಕಂಡು ತನ್ನ ಮುಂದಿನ ಪ್ರಯತ್ನಗಳು ಈ ಗುರಿಯತ್ತ ಕೇಂದ್ರೀಕೃತವಾಯಿತು. ಮೂಲಭೂತವಾಗಿ ಪ್ರತಾಪ್ ಕೇವಲ ಕಾಗದದಲ್ಲಿ ಮಾತ್ರ ರಾಜನಾಗಿದ್ದ. ಅವನ ಜೀವಮಾನದಲ್ಲಿ ಯಾವುದೇ ಭೂಮಿಯನ್ನು ಆಳಲಿಲ್ಲ. ಮೊಘಲ್ ಚಕ್ರವರ್ತಿ ಅಕ್ಬರ್ ಗುಜರಾತನ್ನು ಆರ್ಥಿಕ ಶಕ್ತಿ ಕೇಂದ್ರಕ್ಕೆ ಸ್ಥಿರವಾದ ಮಾರ್ಗವನ್ನು ಪಡೆಯಲು ಮೇವಾರನ ಉಳಿದ ಭಾಗವನ್ನು ಸುರಕ್ಷಿತವಾಗಿರಿಸಲು ಉದ್ದೇಶಿಸಿದರು. 1572ರಲ್ಲಿ ಮಹಾರಾಣಾ ಪ್ರತಾಪ್ ಅಧಿಕಾರ ಪಡೆದ ನಂತರ ಮೊಘಲ್ ಚಕ್ರವರ್ತಿ ಅಕ್ಬರ್ ಅನೇಕ ರಾಜತಾಂತ್ರಿಕ ಕಾರ್ಯಾಚರಣೆಗಳನ್ನು ಕಳುಹಿಸಿದನು. ಈ ಪ್ರದೇಶದ ಇತರ ರಜಪೂತ ದೊರೆಗಳಂತೆ ಮೊಘಲ್ ಸಾಮ್ರಾಜ್ಯದ ಸಾಮಂತನಾಗಲು ಅವನನ್ನು ಮನವೊಲಿಸಲು ಮಹಾರಾಣಾ ಪ್ರತಾಪನು ಅಕ್ಬರನಿಗೆ ವೈಯಕ್ತಿಕವಾಗಿ ಸಲ್ಲಿಸಲು ನಿರಾಕರಿಸಿದನು. ಯುದ್ಧ ಅನಿವಾರ್ಯ ಎಂದು ಖಚಿತಪಡಿಸಿಕೊಳ್ಳುವುದು, ಮೇವಾರ ಮತ್ತು ಮೊಘಲ್ ಸಾಮ್ರಾಜ್ಯದ ಪಡೆಗಳು ರಾಜಸ್ಥಾನದ ಆಧುನಿಕ ದಿನದ ರಾಜಸಮಂದ್ ಬಳಿ ಹಲ್ದಿಘಾಟಿಯ ಕಿರಿದಾದ ಪರ್ವತದ ಹಾದಿಯಲ್ಲಿ ಭೇಟಿಯಾದವು. ಸಮಕಾಲೀನ ಇತಿಹಾಸಕಾರರ ಪ್ರಕಾರ, 3,000 ಅಶ್ವಸೈನ್ಯ ಮತ್ತು 400 ಬಿಲ್ಬಿಲ್ಲುಗಾರರು ಮೇವಾರ ಸೈನ್ಯವು ಆನೆಗಳು ಮತ್ತು ಮಸ್ಕಿಟೀರ್ಗಳನ್ನು ಒಳಗೊಂಡಿರುವ 5,000 ಮತ್ತು 1,000 ನಡುವಿನ ಮೊಘಲ್ ಸೈನ್ಯವನ್ನು ಎದುರಿಸಿತು. ಹಲ್ದಿಘಾಟಿ ಕದನವು 6 ಗಂಟೆಗಳ ಕಾಲ ನಡೆಯಿತು, ಇದು ಮಹಾರಾಣಾ ಪ್ರತಾಪನ ಸೋಲಿಗೆ ಕಾರಣವಾಯಿತು. ಆದಾಗ್ಯೂ, ಅವನು ತನ್ನ ಸೇನಾಧಿಕಾರಿಗಳ ತ್ಯಾಗದಿಂದ ಯುದ್ಧತಂತ್ರದ ಹಿಮ್ಮೆಟ್ಟುವಿಕೆಯನ್ನು ಸೋಲಿಸಿದನು ಮತ್ತು ಇನ್ನೊಂದು ದಿನ ಹೋರಾಡಲು ಬದುಕಿದನು. ಹೊಸ ರಾಜಧಾನಿ ಉದಯಪುರಕ್ಕಾಗಿ ಮಹಾರಾಣಾ ಉದಯ್ ಸಿಂಗ್ 1565ರಲ್ಲಿ ಉದಯ್ ಸಾಗರ್ ಎನ್ನುವ ಜಲಾಶಯವನ್ನು ಕಟ್ಟಿದನು. ಈ ಅಣೆಕಟ್ಟೆಯ ಮೇಲೆ ಜೂನ್ 1573ರಲ್ಲಿ ಅಂಬರ್ನ ಕುನ್ವರ್ ರಾಜಕುಮಾರ್ ಮಾನ್ ಸಿಂಗ್ ಮೊಘಲ್ ಚಕ್ರವರ್ತಿ ಅಕ್ಬರ್ ಪ್ರತಿನಿಧಿಯಾಗಿ ಮಹಾರಾಣಾ ಪ್ರತಾಪ್ ಸಿಂಗ್ ತನ್ನ ಶಿಷ್ಟಾಚಾರವನ್ನು ಕೈಬಿಟ್ಟು ಅವನ ಗೌರವಾರ್ಥ ಔತಣಕೂಟದಲ್ಲಿ ಪಾಲ್ಗೊಳ್ಳುವಂತೆ ಸೊಕ್ಕಿನಿಂದ ಒತ್ತಾಯಿಸಿದ. ಪ್ರತಾಪ್ ಮತ್ತು ಮನ್ ಸಿಂಗ್ ಒಂದೇ ತಲೆಮಾರಿನವರಾಗಿದ್ದರು. ಕುನ್ವರ್ ಮಾನ್ ಸಿಂಗ್ 21 ಡಿಸೆಂಬರ್ 1550ರಂದು ಭಾನುವಾರ ಹುಟ್ಟಿದನು. ಆದರೆ ಪ್ರತಾಪ್ ರಾಜನಾಗಿದ್ದು ಮಾನ್ ಸಿಂಗ್ ರಾಜಕುಮಾರನಾಗಿದ್ದನು. ಪ್ರತಾಪ್ ಶಿಷ್ಟಾಚಾರವನ್ನು ಅನುಸರಿಸಿ ಅಕ್ಬರನ ವಿಶೇಷ ಪ್ರತಿನಿಧಿಯಾದ ಕುನ್ವಾರ್ ಮಾನ್ ಸಿಂಗ್ರೊಂದಿಗೆ ಔತಣವನ್ನು ಸ್ವೀಕರಿಸಲು ತನ್ನ ಪುತ್ರ ಕುನ್ವಾರ್ ಅಮರ್ ಸಿಂಗನನ್ನು ಕಳುಹಿಸಿದನು. ಈ ಘಟನೆಯು ಮೊಘಲ್-ಮೇವಾರ್ ಸಂಘರ್ಷದ ಕಿಡಿಯನ್ನು ಹೊತ್ತಿಸಿತು. ಹಲ್ದಿಘಾಟಿ ಯುದ್ಧವು ಮೊಘಲರಿಗೆ ನಿರರ್ಥಕ ವಿಜಯವಾಗಿತ್ತು, ಏಕೆಂದರೆ ಅವರು ಮಹಾರಾಣಾ ಪ್ರತಾಪ್ ಅಥವಾ ಅವರ ಹತ್ತಿರದ ಕುಟುಂಬ ಸದಸ್ಯರನ್ನು ಸೆರೆಹಿಡಿಯಲು ಸಾಧ್ಯವಾಗಲಿಲ್ಲ. ಮೊಘಲ್ ಸೈನ್ಯವು ಭಾರತದ ವಾಯುವ್ಯ ಪ್ರದೇಶಗಳ ಕಡೆಗೆ ತನ್ನ ಗಮನವನ್ನು ಬದಲಾಯಿಸಿದಾಗ, ಮಹಾರಾಣಾ ಪ್ರತಾಪ್ ಮೇವಾರ್ನ ಪಶ್ಚಿಮ ಪ್ರದೇಶಗಳನ್ನು ಹಿಂತೆಗೆದುಕೊಳ್ಳುವ ಅಭಿಯಾನವನ್ನು ಪ್ರಾರಂಭಿಸಿದನು. ಮೇವಾರದ ಮರು ವಿಜಯ: ಬಂಗಾಳ ಮತ್ತು ಪಂಜಾಬಿನಲ್ಲಿನ ದಂಗೆಗಳಿಂದಾಗಿ ಮೊಘಲ್ ಸೈನ್ಯವು ಈ ಪ್ರದೇಶಗಳ ಕಡೆಗೆ ತಮ್ಮ ಗಮನವನ್ನು ಬದಲಾಯಿಸಿತು. 1582ರಲ್ಲಿ ಮಹಾರಾಣಾ ಪ್ರತಾಪ್ ದಾವೇರ್ನಲ್ಲಿ ಮೊಘಲ್ ಪೋಸ್ಟ್ ಅನ್ನು ಆಕ್ರಮಣ ಮಾಡಿದರು, ಇದು ಮಿಂಚಿನ ಕಾರ್ಯಾಚರಣೆಗೆ ಕಾರಣವಾಯಿತು. ಇದು ಮೇವಾರ್ನಲ್ಲಿರುವ ಎಲ್ಲ 36 ಮೊಘಲ್ ಔಟ್ಪೋಸ್ಟ್ಗಳ ಪತನವನ್ನು ಕಂಡಿತು. ಪರಿಣಾಮವಾಗಿ, ಚಕ್ರವರ್ತಿ ಅಕ್ಬರ್ ಅವರು ಮೊಘಲ್ ಸೈನ್ಯವನ್ನು ಬೇರೆಡೆ ಉತ್ತಮ ಬಳಕೆಗೆ ಒಳಪಡಿಸಲಾಗಿದೆ ಎಂದು ಅವರು ಭಾವಿಸಿದ್ದರಿಂದ ಸದ್ಯಕ್ಕೆ ಮೇವಾರ್ ವಿರುದ್ಧದ ಯಾವುದೇ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದರು. ಚಕ್ರವರ್ತಿಯು ಲಾಹೋರ್ಗೆ ತೆರಳಿದನು ಮತ್ತು ತನ್ನ ಸಾಮ್ರಾಜ್ಯದ ವಾಯುವ್ಯ ಗಡಿಗಳಲ್ಲಿನ ಪರಿಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಮುಂದಿನ 12 ವರ್ಷಗಳ ಕಾಲ ಅಲ್ಲಿಯೇ ಇದ್ದನು. ಮೊಘಲರು ಮೇವಾರ್ನಲ್ಲಿ ಯಾವುದೇ ಹೆಚ್ಚಿನ ದಂಡಯಾತ್ರೆಗಳನ್ನು ನಡೆಸದ ಕಾರಣ ಮಹಾರಾಣಾ ಪ್ರತಾಪ್ ಕುಂಭಲ್ಗಢ, ಉದಯ್ಪುರ್ ಮತ್ತು ಗೋಗುಂಡಾಗಳ ಚೇತರಿಕೆಯನ್ನು ಕಂಡ ಮರು ವಿಜಯದ ಮತ್ತಷ್ಟು ಕಾರ್ಯಾಚರಣೆಗಳನ್ನು ಕೈಗೊಂಡರು. ಅವರು ಆಧುನಿಕ ಡುಂಗರ್ಪುರದ ಬಳಿ ಚಾವಂದ್ ಎಂಬ ಹೊಸ ರಾಜಧಾನಿಯನ್ನು ನಿರ್ಮಿಸಿದರು. ಮಹಾರಾಣಾ ಪ್ರತಾಪ್ 1597ರ ಜನವರಿ 19ರಂದು 56ನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ಹಿರಿಯ ಮಗ ಅಮರ್ ಸಿಂಗ್ ಅವರ ಉತ್ತರಾಧಿಕಾರಿಯಾದರು. ಸತೀಶ್ ಚಂದ್ರರಂತಹ ಪ್ರಸಿದ್ಧ ಇತಿಹಾಸಕಾರರು ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಮಹಾರಾಣಾ ಪ್ರತಾಪ್ ಅವರ ಹೋರಾಟವು ಬಹುತೇಕ ಏಕಾಂಗಿಯಾಗಿ ಮತ್ತು ಇತರ ರಜಪೂತ ರಾಜ್ಯಗಳ ಸಹಾಯವಿಲ್ಲದೆ ಅತ್ಯುತ್ತಮವಾದುದನ್ನು ಸೂಚಿಸುತ್ತದೆ ಎಂದು ಹೇಳಿದ್ದಾರೆ. ರಜಪೂತ ಶೌರ್ಯ ಮತ್ತು ಸ್ವಯಂ ತ್ಯಾಗದ ಮನೋಭಾವ ಇದಲ್ಲದೆ, ಗೆರಿಲ್ಲಾ ಯುದ್ಧದ ವಿಧಾನವನ್ನು ಮತ್ತಷ್ಟು ಸುಧಾರಿಸಿದರು ಮತ್ತು ಅನುಕರಿಸುತ್ತಾರೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಮಹಾರಾಣಾ ಪ್ರತಾಪ್ ಜಯಂತಿ ಮೇ 9ರಂದು ಬರುತ್ತದೆ. ಆದರೆ ಭಾರತದಲ್ಲಿ ಯೋಧ ರಾಜನ ಜನ್ಮ ವಾರ್ಷಿಕೋತ್ಸವವನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಜೂನ್ 2ರಂದು ಬರುವ ಜ್ಯೇಷ್ಠ ಶುಕ್ಲ ಪಕ್ಷದ ತೃತೀಯಾ ತಿಥಿಯಂದು ಆಚರಿಸಲಾಗುತ್ತದೆ. ರಾಜಸ್ಥಾನ, ಹರಿಯಾಣ ಮತ್ತು ಹಿಮಾಚಲ ಪ್ರದೇಶದಂತಹ ಕೆಲವು ರಾಜ್ಯಗಳಲ್ಲಿ ಈ ದಿನವನ್ನು ಸಾರ್ವಜನಿಕ ರಜಾ ದಿನವನ್ನಾಗಿ ಆಚರಿಸಲಾಗಿದೆ. ಮಹಾರಾಣಾ ಪ್ರತಾಪ್ ವಿರುದ್ಧ ಅಕ್ಬರ್ ಒಂದರ ಹಿಂದೊಂದು ದಂಡಯಾತ್ರೆಯನ್ನು ಕೈಗೊಳ್ಳುತ್ತಾನಾದರೂ ಅದರಲ್ಲಿ ಯಶಸ್ವಿಯಾಗುವುದಿಲ್ಲ. ಮಹಾರಾಣಾ ಪ್ರತಾಪ್ನನ್ನು ಸೋಲಿಸುವ ಯತ್ನದಲ್ಲಿ ಅವನು ಅಪಾರ ಹಣವನ್ನು ಮತ್ತು ಸೈನಿಕರನ್ನು ಬಲಿಕೊಟ್ಟು 30 ವರ್ಷಗಳ ಕಾಲ ಪ್ರತಾಪ್ ಅಕ್ಬರನನ್ನು ಹಿಮ್ಮೆಟ್ಟಿಸಿದ ಮತ್ತು ಪ್ರತಾಪ್ ತನ್ನ ಜೀವನದ ಕೊನೆಯ 10 ವರ್ಷಗಳಲ್ಲಿ ತನ್ನ ರಾಜಧಾನಿಯ ಹೆಚ್ಚಿನ ಭಾಗಗಳನ್ನು ಮುಕ್ತಗೊಳಿಸಲು ಸಮರ್ಥವಾದ. ಅವನು ಮರುವಶ ಮಾಡಿಕೊಳ್ಳಲು ಸಾಧ್ಯವಾಗದ ಎರಡು ಕೋಟೆಗಳು ಚಿತ್ತೂರು ಮತ್ತು ಮಂಡಲ್ಗಢ. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಮಹಾರಾಣಾ ಭೋಪಾಲ್ ಸಿಂಗ್ ಆಳ್ವಿಕೆಯ 1930ರಿಂದ 1955 ರಾಜಸ್ಥಾನ ಮಹಾರಾಜರ ಪ್ರಮುಖರನ್ನಾಗಿ ರಾಜ್ಯಪಾಲ ಮಾಡಲಾಯಿತು. ಇದು ಭಾರತದ ಗಣರಾಜ್ಯದಲ್ಲಿ ಮೇವಾರಕ್ಕಾಗಿ ವಿಶೇಷವಾಗಿ ರಚಿಸಿದ ಹುದ್ದೆಯಾಗಿದೆ. ಮಹಾರಾಣಾ ಭೂಪಾಲ್ ಸಿಂಗನು ಸ್ವತಂತ್ರ ಭಾರತದೊಂದಿಗೆ ಏಪ್ರಿಲ್ 18, 1948 ತನ್ನ ರಾಜ್ಯವನ್ನು ವಿಲೀನ ಮಾಡಿದ. ಮೊದಲ ದೊರೆ ಮಹಾರಾಣಾ ಪ್ರತಾಪ್ 1597ರ ಜನವರಿ 19ರಂದು 56ನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ಹಿರಿಯ ಮಗ ಅಮರ್ ಸಿಂಗ್ ಅವರ ಉತ್ತರಾಧಿಕಾರಿಯಾದರು. ಸತೀಶ್ ಚಂದ್ರರಂಥ ಪ್ರಸಿದ್ಧ ಇತಿಹಾಸಕಾರರು ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಮಹಾರಾಣಾ ಪ್ರತಾಪ್ ಅವರ ಹೋರಾಟವು ಬಹುತೇಕ ಏಕಾಂಗಿಯಾಗಿ ಮತ್ತು ಇತರ ರಜಪೂತ ರಾಜ್ಯಗಳ ಸಹಾಯವಿಲ್ಲದೆ ಅತ್ಯುತ್ತಮವಾದುದನ್ನು ಸೂಚಿಸುತ್ತದೆ ಎಂದು ಹೇಳಿದ್ದಾರೆ. ರಜಪೂತರ ಶೌರ್ಯ ಮತ್ತು ಸ್ವಯಂ ತ್ಯಾಗದ ಮನೋಭಾವ ಶೌರ್ಯ ಪ್ರತಾಪಿ ಮಹಾರಾಣಾ ಪ್ರತಾಪ್ ಸಿಂಗ್ ಅವರ 428ನೆಯ ಪುಣ್ಯ ಸ್ಮರಣೋತ್ಸವ.